ಕಳೆದ ಮೂವತ್ತೈದು ವರ್ಷಗಳಿಂದ ನಿಮ್ಹಾನ್ಸ್ನಲ್ಲಿ ತಮ್ಮ ಒಂದು ಮನೋವೈದ್ಯ ಪ್ರಾಧ್ಯಾಪಕ ವೃತ್ತಿಯನ್ನು ನಿರ್ವಹಿಸಿ ಈಗ ನಿವೃತ್ತರಾಗಿರುವಂಥ, ಜೊತೆಗೆ ತಮ್ಮ ಒಂದು ಸಮಾಧಾನ ಆಪ್ತ ಸಲಹಾ ಕೇಂದ್ರದಲ್ಲಿ ಒಂದು ಲಕ್ಷಕ್ಕೂ ಅಧಿಕ ಮಂದಿಗೆ ಉಚಿತವಾಗಿ ಕೌನ್ಸೆಲಿಂಗ್ ಇರ್ಬೋದು ಅಥವಾ ಮಾನಸಿಕ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಏನೇ ಒಂದು ಚಿಕಿತ್ಸೆ ಇರ್ಬೋದು ಕೊಡ್ತಾ ಇರುವಂಥ Doctor C R Chandrashekar sir ನಮ್ಮ ಜೊತೆ ಇದ್ದಾರೆ. ಮೊದಲಿಗೆ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್ ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ನಿಮಗೆ.
ನಮಸ್ಕಾರ.
ಪೀಪಲ್ಸ್ ಸೈಕ್ಯಾಟ್ರಿಸ್ಟ್ ಅಂತಾನೆ ನಿಮ್ಮನ್ನ ಕರೀತಾರೆ. ಸೊ ಸರ್, ನನ್ನ ಮೊದಲ ಪ್ರಶ್ನೆ ಸರ್, ಮನ್ಸು ಅಂದ್ರೆ ಏನು? ಮನ್ಸು ಎಲ್ಲಿರುತ್ತೆ ಸರ್?
ಮನಸ್ಸು ಅಂತಂದರೆ ನಮ್ಮ ಆಚಾರ ವಿಚಾರ, ಮಾತು ಮತ್ತು ನಡವಳಿಕೆ, ಹಾಗೆ ಭಾವನೆಗಳು, ಸಂಬಂಧಗಳು, ಯಾರು ಮುಖ್ಯವಾದಂಥ ಕ್ರಿಯೆಗಳು ಸೇರಿ ಮನಸ್ಸು.
ಹ್ಮ್ ಹ್ಮ್ ಹ್ಮ್
ಈಗ ನೀವು ಪ್ರಶ್ನೆ ಕೇಳ್ತಾ ಇದ್ದೀರಿ, ನಿಮ್ಮ ಮನಸ್ಸು ಕೇಳ್ತಾ ಇದೆ, ನಾನು ಉತ್ತರ ಕೊಡ್ತೇನೆ, ಮನಸ್ಸು.
ಹ್ಮ್
ಹಾಗೆ ಮುಖದ ಮೇಲೆ ಸಂತೋಷ ಇದೆ, ಅದಕ್ಕೆ ಮನಸ್ಸು ಕಾರಣ. ದುಃಖ ಬರ್ತದೆ, ಹೇಳ್ತೇವೆ, ಮನಸ್ಸು ಕಾರಣ. ಈ ರೀತಿ ಆಚಾರ ವಿಚಾರ, ಮಾತು, ನಡವಳಿಕೆ, ಹಾಗೆ ಭಾವನೆಗಳು. ಅದು ಸುಖ ಆಗ್ಬೋದು, ದುಃಖ ಆಗ್ಬೋದು, ಕೋಪ ಆಗ್ಬೋದು, ಸಹನೆ ಆಗ್ಬೋದು, ಭಯ ಆಗ್ಬೋದು, ಧೈರ್ಯ ಆಗ್ಬೋದು, ಎಲ್ಲ ಭಾವನೆಗಳು. ಹಾಗೆ ಸಂಬಂಧಗಳು, ತಂದೆ ತಾಯಿ ಮಕ್ಕಳ ನಡುವೆ ಸಂಬಂಧ, ಗಂಡ ಹೆಂಡತಿ ನಡುವೆ ಸಂಬಂಧ, ಸ್ನೇಹಿತರ ನಡುವೆ ಸಂಬಂಧ, ನೆರೆಯವರ ಜೊತೆ ಸಂಬಂಧ, ಹೀಗೆ ಸಂಬಂಧಗಳನ್ನು ಉಳಿಸ್ಕೊಳ್ತಕ್ಕಂಥದ್ದು, ಬೆಳೆಸ್ಕೊಳ್ತಕ್ಕಂಥದ್ದು. ಹಾಗೆ ನಮ್ಮ ಜೀವನದ ಗುರಿ ಏನು, ಏನು ಸಾಧನೆ ಮಾಡಬೇಕು, ಎಷ್ಟು ಸಂಪಾದನೆ ಮಾಡಬೇಕು, ಅಥವಾ ಹೇಗೆ ಕೀರ್ತಿ ಅಥವಾ ಪ್ರಶಸ್ತಿಯನ್ನು ಗಳಿಸಬೇಕು. ಸೊ ಇವೆಲ್ಲ ಒಟ್ಟು ಕ್ರಿಯೆಗಳ ಸಮೂಹವೇ ಮನಸ್ಸು.
ಮಾನಸಿಕ ಆರೋಗ್ಯ ಅಂತ ಹೇಳಿದ್ರೇನೆ ಒಂಥರ ಏನು ಕಾಯಿಲೆ ಅನ್ನೋ ಥರ ಎಲ್ಲ ತಿಳ್ಕೊಂಡ್ಬಿಡ್ತಾರೆ. ಮಾನಸಿಕ ಆರೋಗ್ಯ ಅಂದ್ರೆ ಏನು ಸರ್?
ಒಂದು ಮನಸ್ಸು ಆರೋಗ್ಯವಾಗಿದೆ ಅಂತಂದರೆ ಒಂದು ನಿಮ್ಮ ವಿಚಾರ ಪಾಸಿಟಿವ್ ಆಗಿದೆ, ನಾನು ಮಾಡಬಲ್ಲೆ, ನಾನು ಇವತ್ತು ಈ ಕೆಲಸವನ್ನು ನಿರ್ವಹಿಸಬಲ್ಲೆ, ನನ್ನ ಜನ ಪ್ರೀತಿ ಮಾಡ್ತಾರೆ ಅಥವಾ ನನಗೆ ಜನ ಗೌರವ ಕೊಡ್ತಾರೆ, ಹಾಗೆ ನಾನು ಅವ್ರಿಗೆ ಗೌರವ ಕೊಡ್ತೇನೆ.
ಹ್ಮ್ ಹ್ಮ್
ಈ ರೀತಿ ಪಾಸಿಟಿವ್ ಥಿಂಕಿಂಗು ಮಾನಸಿಕ ಆರೋಗ್ಯದ ಪ್ರಮುಖ ಲಕ್ಷಣ.
ಹ್ಮ್
ಹಾಗೆ ನಮ್ಮ ವಿಚಾರಗಳು, ಸೊ ವಿಚಾರಗಳು ವೈಜ್ಞಾನಿಕವಾಗಿರಬೇಕು, ಸತ್ಯದ ಬೆಳಕಿನಲ್ಲಿ ಇರುವಂಥ ಹೋಗಬೇಕು. ಸುಳ್ಳು ಮಾನಸಿಕ ಆರೋಗ್ಯವಲ್ಲ, ಸತ್ಯ ಮಾನಸಿಕ ಆರೋಗ್ಯ.
ಹ್ಮ್ ಹ್ಮ್ ಹ್ಮ್
ಹಾಗೆ ವಾಸ್ತವಿಕತೆಯನ್ನು ಅರ್ಥ ಮಾಡಿಕೊಳ್ತಕ್ಕಂಥದ್ದು ಮಾನಸಿಕ ಆರೋಗ್ಯ. ಕಲ್ಪನೆ ಮಾಡಿಕೊಂಡು ಅಥವಾ ಭ್ರಮೆಯಲ್ಲಿ ಬದುಕೋದು ಮಾನಸಿಕ, ಇಲ್ಲದೇ ಇರೋದನ್ನ ಇದೇನು ಹೇಳಿದ್ರೆ ಅದು ಅನಾರೋಗ್ಯ ಆಗುತ್ತೆ. ಹಾಗೆಯೇ ನಂಬಿಕೆಗಳು, ಒಂದು ಸರಿಯಾದ ನಂಬಿಕೆ, ಸಾಕ್ಷ್ಯಾಧಾರ ನಂಬಿಕೆ ಮಾನಸಿಕ ಆರೋಗ್ಯದ ಲಕ್ಷಣ.
ಸಾಕ್ಷ್ಯಾಧಾರ ಇಲ್ಲದೇ ಬರೀ ಕಲ್ಪನೆ ಮಾಡಿಕೊಂಡು ಅವರಿವ್ರು ಹೇಳ್ತಾರೆ ಅಂತ ಹೇಳಿ ನಂಬತಕ್ಕಂಥದ್ದು ಅದು ಮಾನಸಿಕ ಆರೋಗ್ಯ. ಈಗ ನಿಮ್ಮನ್ನು ನಾನು ಕೆಟ್ಟ ಹುಡುಗಿ ಅಂತ ಅಂತ ಇಟ್ಕೊಂಡ್ರೆ ಅದು ಮಾನಸಿಕ ಅನಾರೋಗ್ಯ. ನಿಮ್ಮ ಬಗ್ಗೆ ನನಗೇನೂ ಗೊತ್ತಿಲ್ಲ, ಅದು ನೀವು ಕೆಟ್ಟ ಹುಡುಗಿ ಅಂತ ಅಂದ್ಕೊಂಡ್ರೆ ಅದು ಮಾನಸಿಕ ಅನಾರೋಗ್ಯ ಆಗುತ್ತೆ.
ಹ್ಮ್
ನೀವು ಒಳ್ಳೆಯ ಹುಡುಗಿ ಅಂತ ಅಂದ್ಕೊಂಡ್ರೆ ಅದು ಮಾನಸಿಕ ಆರೋಗ್ಯ ಆಗುತ್ತೆ. ಯಾಕೆಂದರೆ ಬೇರೆ ಅವರು ನಾವು ಬೇರೆಯವ್ರನ್ನ ಪಾಸಿಟಿವ್ ನೋಡ್ತಕ್ಕಂಥದ್ದು ಅಥವಾ ಆಗುವಂಥ ಘಟನೆಗಳನ್ನು ಪಾಸಿಟಿವ್ ತೆಗೆದುಕೊಳ್ತಕ್ಕಂಥದ್ದು ಆರೋಗ್ಯ. ಹಾಗೆ ಭಾವನೆಗಳು ಸಂತೋಷವಾಗಿರ್ತಕ್ಕಂಥದ್ದು, ನೆಮ್ಮದಿ ಇರ್ತಕ್ಕಂಥದ್ದು ಆರೋಗ್ಯ. ನೆಮ್ಮದಿಯನ್ನು ಕಳ್ಕೊಂಡು ಟೆನ್ಷನಲ್ಲಿ ಬದುಕ್ತಕ್ಕಂಥದ್ದು, ನಾಳೆ ಏನಾಗುತ್ತೋ, ಇವತ್ತೇನಾಗುತ್ತೋ, ನಾಳೆ ನಾನು ಇರ್ತೀನೋ ಇಲ್ವೋ, ಅಥವಾ ಕೋವಿಡ್ ಬಂದಮೇಲೆ ಸಾವಿನ ಭಯ ಎಲ್ಲರಿಗೂ ಬಂದ್ಬಿಟ್ಟಿದೆ.
ಹ್ಮ್
ಯಾಕೆಂದರೆ ಕೋವಿಡ್ ಬಂದು ನಾಲ್ಕು ಲಕ್ಷ ಜನ ಸತ್ತರು, ಅವರೆಲ್ಲರೂ ಸಾಯಬೇಕಾದಿರಲಿಲ್ಲ. ಪ್ರತಿ ಮನೆ ಸೂತಕದ ಮನೆ ಆಯಿತು.
ಹ್ಮ್ ಹ್ಮ್
ಹಾಗೇನಾಗುತ್ತೆ, ಸಾವಿನ ಬಗ್ಗೆ ಭಯ ಶುರುವಾಗುತ್ತೆ. ಭಯದಲ್ಲಿ ಬದುಕೋದು ಅನಾರೋಗ್ಯ, ಧೈರ್ಯವಾಗಿ ಬದುಕ್ತಕ್ಕಂಥದ್ದು ಆರೋಗ್ಯ. ಹಾಗೆ ನಾವು ಮಾಡೋ ಕರ್ತವ್ಯ, ಕರ್ತವ್ಯವನ್ನು ಸಂತೋಷದಿಂದ ಮಾಡ್ತಕ್ಕಂಥದ್ದು ಆರೋಗ್ಯ. ಅಯ್ಯೋ ಮಾಡಬೇಕಲ್ಲಪ್ಪ, ಇದು ಯಾರು ಮಾಡ್ತಾರೆ, ಇದೊಂದು ಕರ್ಮ, ಇದು ನನಗೆ ಮಾಡೋಕ್ಕೆ ಇಷ್ಟ ಇಲ್ಲ ಅನ್ನೊಂದು ಕೆಲಸ ಮಾಡಿದ್ರೆ ಅದು ಅನಾರೋಗ್ಯ ಆಗುತ್ತೆ.
ಹ್ಮ್
ಹಾಗಾಗಿ ಪಾಸಿಟಿವ್ ಆಗಿ ಎಕ್ಸ್ಪೀರಿಯನ್ಸು, ನಮ್ಮ ಅನುಭವಗಳು ಪಾಸಿಟಿವ್ ಆಗಿದ್ದು ಮನಸ್ಸಿಗೆ ಹಿತಕರವಾಗಿದ್ದರೆ ಮನಸ್ಸು ನೆಮ್ಮದಿಯಿಂದ ಇರುತ್ತೆ.
ಹ್ಮ್
ಆಗುವಂಥ ಘಟನೆ ಮತ್ತು ಬೇರೆ ಜನ ನನ್ನನ್ನು ನೆಮ್ಮದಿಯಾಗಿ ಇರೋಕ್ಕೆ ಬಿಡ್ತಾ ಇಲ್ಲ ಅಂತಂದರೆ ಆಗ ನನಗೆ ಮನಸ್ಸು ದುರ್ಬಲ ಆಗುತ್ತೆ. ಮನಸ್ಸು ಹಾಗೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಏನು ಅರಿಷಡ್ವರ್ಗ ಅಂತ ನಮ್ಮವ್ರು ಕರೆದರು, ಅವೆಲ್ಲ ಇತ್ತು ಅಂತಂದರೆ ಮನಸ್ಸಿಗೆ ಅನಾರೋಗ್ಯ. ಅದರ ಬದಲು ಶಾಂತಿ ಇದೆ ಮನಸ್ಸಿಗೆ, ಪ್ರೀತಿ ಇದೆ ಮನಸ್ಸಿಗೆ, ವಿಶ್ವಾಸ ಇದೆ ಮನಸ್ಸಿಗೆ, ಹಾಗದು ಆರೋಗ್ಯದ ಲಕ್ಷಣ ಅಂತ ಅನ್ಸ್ಕೊಡುತ್ತೆ.
ಆರೋಗ್ಯ.
Click on the bell icon to watch our latest videos.